Hi, ನಮಸ್ಕಾರ, welcome back to the channel. ಇವತ್ತು ನಾನು tomato ಸಾರನ್ನು ದಿಢೀರಾಗಿ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀನಿ. ಅದಕ್ಕೋಸ್ಕರ ನಾಲ್ಕು ಟೊಮೆಟೊವನ್ನು ಈ ರೀತಿ ಅರ್ಧವಾಗಿ ಕಟ್ ಮಾಡಿಕೊಂಡು ನಂತರ ಅದನ್ನು ಬೇಯಿಸ್ಕೊಳ್ತೀನಿ. ಚೆನ್ನಾಗಿ ಬೆಂದಿದ ನಂತರ ನಾನು ಅದಕ್ಕೊಂದು ಮಸಾಲೆಯನ್ನು ಆ್ಯಡ್ ಮಾಡ್ತೀನಿ. ಅದೆಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ಹೊರಗಡೆ ಹೋಗೋದ್ರಿಂದ ಇದ್ದಿದ್ದರಿಂದ ನಾನು ಜಾಸ್ತಿ ಏನು ಅಡುಗೆ ಅಂತ ಮಾಡೋಕ್ಕೆ ಹೋಗಿಲ್ಲ. ಸಿಂಪಲ್ಲಾಗಿ ಆ ಒಂದು ಸಾರು ಮಾಡಿಕೊಂಡು ಊಟ ಮಾಡಿ ನಾವು ಹೊರಡೋರಿದ್ವಿ. ಹಾಗಾಗಿ ಇಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತೆಂಗಿನ ತುರಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಖಾರ ಪುಡಿ ಮತ್ತು ರಸಂ ಪುಡಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಒಂಚೂರು ನೀರು ಹಾಕಿ ರುಬ್ಕೊಳ್ತೀನಿ. ರುಬ್ಕೊಂಡು ಈ ಒಂದು ಮಸಾಲೆಯನ್ನು ರೆಡಿ ಇಟ್ಕೊಳ್ತೀನಿ. ಇಷ್ಟೊತ್ತಿಗೆ ನನಗೆ ಟೊಮೆಟೊ ಬೆಂದಿತ್ತು ನೋಡಿ. ಟೊಮೆಟೊ ಸಿಪ್ಪೆಯನ್ನು ಈ ರೀತಿಯಾಗಿ ಅದು ತಣದ ನಂತರ ತೆಕ್ಕೊಳ್ತೀನಿ. ಹಾಗೆ ಟೊಮೆಟೊ ಬೇಯಿಸಿದಂಥ ನೀರೇ ಇತ್ತಲ್ವ, ಆ ನೀರಿಗೇನೆ ನಾನು ರುಬ್ಬಿದಂಥ ಮಸಾಲೆಯನ್ನು ಸೇರಿಸ್ಕೊಳ್ತೀನಿ. ಹಾಗೆ ಈ ಬೆಂದಂಥ ಟೊಮೆಟೊಗಳನ್ನು ಕೂಡ ಒಂದ್ಸಲ ರುಬ್ಕೊಂಡು ಅದರದ್ದು ಕೂಡ ಪ್ಯೂರಿಯನ್ನು ರೆಡಿ ಮಾಡ್ಕೊಳ್ತೀನಿ. ಸೊ ಈ ಮಸಾಲೆ ಮತ್ತು ಟೊಮೆಟೊ ರುಬ್ಬಿದ್ದು ಎರಡನ್ನೂ ಸೇರಿಸ್ಕೊಂಡು ನೀರನ್ನು ಸೇರಿಸಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂಚೂರು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಅದು ಕುದಿಯೋ ಹೊತ್ತಿಗೆ ಒಂದು ಒಳ್ಳೆ ಒಗ್ಗರಣೆಯನ್ನು ಕೊಟ್ಬಿಟ್ರೆ ಆಯಿತು. ಒಗ್ಗರಣೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ಲಾಸ್ಟಿಗೆ ಆ್ಯಡ್ ಮಾಡಿಕೊಂಡೆ. ಈ ಒಂದು ಒಗ್ಗರಣೆಯನ್ನು ಕೊಟ್ಬಿಟ್ರೆ ರುಚಿ ರುಚಿಯಾದ ಈ ಒಂದು tomato saaru ಫಾಸ್ಟಾಗಿ ರೆಡಿ ಆಗಿಬಿಡುತ್ತೆ. ಯಾವತ್ತಾರು ನೀವು ಅರ್ಜೆಂಟಲ್ಲಿ ಇದ್ದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಊಟ ಎಲ್ಲ ಮಾಡ್ಕೊಂಡಿದ್ದಾಯಿತು. ನಾವಿವಾಗ ರೆಡಿ ಆದ್ವಿ. ಒಂದು ಎರಡು ಎರಡೂವರೆ ಆಗಿತ್ತು ಅನಿಸುತ್ತೆ ನೋಡಿ. ನಾನು ಈ ಒಂದು ಡ್ರೆಸ್ಸನ್ನು ನಾನು ಲಾಸ್ಟ್ ಗೋವಾ ಟ್ರಿಪ್ಪಿಗೆ ಹೋಗಬೇಕಾದ್ರೆ ತೊಗೊಂಡಿದ್ದೆ. ಆ್ಯಕ್ಚುಲಿ ಅದು ವಿದೌಟ್ ವೈಟ್ ಶರ್ಟ್ ಹಾಗೆ ಹಾಕ್ಕೊಳ್ಬಹುದು, ಬಟ್ ನಾನಿವತ್ತು ಶರ್ಟನ್ನು ಹಾಕ್ಕೊಂಡು ಆಮೇಲೆ ಇದನ್ನು ಹಾಕ್ಕೊಂಡೆ. ನೂಡಲ್ಸ್ ಟ್ರ್ಯಾಪ್ ಡ್ರೆಸ್ ಅಂತ ಹೇಳ್ತಾರೆ, ಯಾರಿಗಾದ್ರು ಗೊತ್ತಿಲ್ಲದೆ ಇದ್ದರೆ ಗೊತ್ತಾಗಲಿ ಅಂತ ಅಷ್ಟೇ ಹೇಳಿದೆ. ಹಾಗೆ ನನ್ನ ಮಗಳು ಕೂಡ ರೆಡಿ ಆದ್ಲು. ಅಷ್ಟೊತ್ತಿಗೆ ನಾವು ಇಳಿದು ಹೋಗೋ ಹೊತ್ತಿಗೆ ಎರಡು ನಲ್ವತ್ತೇಳಕ್ಕೆ ಕಾಣಿಸ್ತಾ ಇದೆಯಲ್ಲ, ಟೈಮ್ ಆಗಿತ್ತು. ಸರಿ ಅಂತ ಒಂದು ತುಂಬ ದಿನ ಆಗಿತ್ತು ಇಲ್ಲ ಒಂದು ಹೊರಗಡೆ ಒಂದು ಔಟಿಂಗ್ ಹೋಗೋಣ ಅಂಥೇಳಿ, ಫುಲ್ ಡೇ ಟ್ರಿಪ್ ಮಾಡೋದು ಬೇಡ, ಹಾಫ್ ಡೇ ಟ್ರಿಪ್ ಮಾಡೋಣ ಅಂತ ಹಸ್ಬೆಂಡ್ ಹೇಳಿದ್ರಿಂದ ಮಧ್ಯಾಹ್ನ ಊಟ ಮಾಡಿಕೊಂಡು ಒಂದು ನಾಲ್ಕು ಅವರು ಹೋಗಿ ಹೊರಗೆ ವಾಪಸ್ ಬಂದ್ರಾಯಿತು ಅಂತೇಳಿ ಹೊರಟಿದ್ದೀವಿ. ನಾವು ಹೊರಟಿರುವಂಥ ಪ್ಲೇಸು ಸುಮಾರು ಒಂದು ಅರವತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. kanva dam ಗೆ ಹೊರಟಿದ್ವಿ. ಎಲ್ಲಿ ಹೋಗಬೇಕು ಎಲ್ಲಿ ಹೋಗಬೇಕು ಅಂತ ತುಂಬ ಹೊತ್ತು ಯೋಚನೆ ಮಾಡಿ ಮಾಡಿ ಫೈನಲ್ ಆಗಿ ಹತ್ರನೂ ಇರಬೇಕು ಬೇಗನೂ ಆಗಬೇಕು ಅನ್ನೋ ರೀತಿಯಾಗಿ ಡಿಸೈಡ್ ಮಾಡಿಕೊಂಡು ನಾವು kanva dam ಗೆ ಹೊರಟಿದ್ದೀವಿ. ಈ ಒಂದು kanva dam ಹೋಗಬೇಕಾದ್ರೆ ನಮಗೆ ಡ್ರೈವ್ ಕೂಡ ತುಂಬ ಚೆನ್ನಾಗಾಗತ್ತೆ. ಸುತ್ತಲೂ ನಿಮಗೆ ತೆಂಗಿನ ತೋಟ ಮತ್ತು ಮಾವಿನ ತೋಪು ಇದೇ ಕಾಣಕ್ಕೆ ಸಿಗೋದು. ಸೊ ನಾವು ರೈಡನ್ನು ಕೂಡ ಎಂಜಾಯ್ ಮಾಡ್ಕೊಳ್ತಾ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ.
ಮಾವಿನ ಮರ. ಓಕೆ.
ಇಲ್ಲಿ ಒಂದು ಹೈವೇ ಹತ್ರ ನಿಲ್ಸಿದೀವಿ. ಸೊ ಇಲ್ಲಿ ರೋಡ್ ನಮ್ಗೆ ಇಲ್ಲಿಂದ ಕಾಣಿಸುತ್ತೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ರೋಡಲ್ಲಿ ಫುಲ್ ಮಾವಿನ ತೋಪು, ಸುತ್ತಲೂ ಮಾವಿನ ತೋಪು ನೋಡ್ಕೊಂಡ್ ಬರ್ತಾ ಇದೀವಿ. ಚೆನ್ನಾಗಿದೆ. ಇನ್ನು ಕಣ್ವ ರಿಸರ್ವಾಯರ್ಗೆ ಹೋಗಿ ನೋಡ್ಬೇಕು, ಅಲ್ಲಿ ಬೋಟಿಂಗ್ ಏನಾದ್ರೂ ಅವೈಲೇಬಲ್ ಇದೆಯಾ ಅಂತ ಹೇಳಿ. ಬೋಟಿಂಗ್ ಇದ್ರೆ ಮಾಡ್ಬೇಕು ಅಂತ ಇದೆ. ಸುಮ್ಮ ಬೋಟಿಂಗ್ ಮಾಡ್ತೀಯಾ?
ಹಾ.
ಇವಳಂತೂ ಫುಲ್ ನಿದ್ರೆ ಮಾಡ್ಕೊಂಡ್ ಬಂದ್ಲು ಕಾರಲ್ಲಿ, ಇವಾಗ ಎದ್ದಿದ್ದಾಳೆ ಫುಲ್ ಫ್ರೆಶ್ ಮೇಡಮ್. ನೋಡಿ, ನನ್ನ ಹಿಂದೆನೂ ಮಾವಿನ ಮರನೇ ಇದೆ. ಸುಮಾರು ಕಡೆ ಎಲ್ಲ ಹೂವು ಚಿಕ್ಕ ಚಿಕ್ಕದಾಗಿ ಬರಕ್ ಸ್ಟಾರ್ಟ್ ಆಗಿದೆ ಎಲ್ಲ ಕಡೆನೂ.
ಹಾ, ಆದ್ರೆ ಮಾವಿನ ಹಣ್ಣೆ ಬಂದಿಲ್ಲ.
ಮಾವಿನ ಹಣ್ಣು ಇನ್ನೂ ಟೈಮ್ ಇದೆ, ಏಪ್ರಿಲ್ March ಹಂಗಾಗ್ತದೆ.
Two three months. ಬನ್ನಿ.
ಅವಾಗ ಫುಲ್ ಎಲ್ಲ.
ಬನ್ನಿ, ನೆಕ್ಸ್ಟ್ ಬೋಟಿಂಗ್ ಎಲ್ಲ ಸಿಗುತ್ತಾ ಏನು ಅಂತ ನೋಡ್ಕೊಂಡ್ ಬರೋಣ. ಸಡನ್ ಆಗಿ ಪ್ಲಾನ್ ಮಾಡಿ ಹೊರಟ್ವಿ.
ಕೂತ್ಕೋ ಇಲ್ಲಿ
ಗೆಟ್ ಇನ್ ಸವಿ. ನನ್ ಮಗಳಂತೂ ಒಂದ್ ಬೈನಾಕ್ಯುಲರ್ ತಗೊಂಡ್ ಬಂದ್ಬಿಟ್ಟಿದ್ದಾಳೆ. ಮಾಮ ಲಾಸ್ಟ್ ಟೈಮ್ ಅವಳಿಗೆ ಪ್ರೆಸೆಂಟ್ ಮಾಡಿದ್ದು. ಸೊ ಅದ್ರಲ್ಲಿ ಏನಾದ್ರು ಹಕ್ಕಿಗಳು ಕಾಣಕ್ ಸಿಗತ್ತಾ ನೋಡ್ಬೇಕಿನ್ನು. ಬನ್ನಿ, ಏನೇನ್ ಸಿಗತ್ತೆ ಏನು ಅಂತ ನೋಡ್ತಾ ಹೋಗೋಣ. ಪ್ರಶಾಂತವಾಗಿದೆ ವೆದರ್ ಒಂಥರ, ತುಂಬಾ ಬಿಸಿಲು ತರನೂ ಏನಿಲ್ಲ. ಆಯ್ತಲ್ವ, ಇವಾಗ ನಾಲ್ಕು ಐದಾಯ್ತು. ನೋಡೋಣ ಏನೇನು.
Four five.
Kanva ಡ್ಯಾಮ್ಗೆ ಹೋಗುವಂಥ ದಾರಿ ನೋಡಿ ಯಾವ ಥರ ಇದೆ. ಚಿಕ್ಕದಾಗಿ ಈ ರೀತಿ ಮಣ್ಣು ರಸ್ತೆ, ಸ್ವಲ್ಪ ಹುಷಾರಾಗಿ ಗಾಡಿ ಓಡಿಸ್ಕೊಂಡು ಹೋಗಬೇಕು. ಟೂ ವೀಲರ್ ಆದರೆ ಏನು ಪ್ರಾಬ್ಲಮ್ ಅನಿಸಲ್ಲ, ಬಟ್ ಕಾರ್ ಆದರೆ ಸ್ವಲ್ಪ ಹುಷಾರಾಗಿ ಹೋಗಬೇಕು ಅಂತ ನನಗೆ ಅನ್ನಿಸ್ತು. ನೋಡಿ, ಈ ಥರ ತುಂಬ ಚಿಕ್ಕದಾಗಿ ಇರುವಂಥ ಈ ಒಂದು ರಸ್ತೆಯನ್ನು ದಾಟ್ಕೊಂಡು ಮುಂದೆ ಹೋದಾಗ ಒಂದಷ್ಟು ಕಾರ್ಗಳು ನಮಗೆ ಕಾಣಕ್ಕೆ ಸಿಕ್ತು. ನಾವು ಕೂಡ ಯಾರೂ ಇಲ್ವೇನೋ ಏನಿದು ಅಂತ ಅಂದ್ಕೊಳ್ತಾ ಹೋಗ್ತಾ ಇದ್ವಿ.
ಸಿಕ್ಕಾಪಟ್ಟೆ ಒಂದು ಸಣ್ಣ ಮಣ್ಣಿನ ರಸ್ತೆಯಲ್ಲಿ ಬರಬೇಕು. ಸೊ ನಾವು ಅನ್ಕೊಳ್ತಾ ಇದ್ವಿ ಏನ್ ಜನರು ಇದಾರೋ ಇಲ್ವೋ ಒಂದು ಗೊತ್ತಾಗ್ತಿಲ್ಲ ಅಂತ ಹೇಳಿ. ಇಲ್ಲಿ ಬಂದ್ರೆ ಒಂದ್ ಮೂರ್ ನಾಲ್ಕು ಕಾರ್ ಪಾರ್ಕ್ ಮಾಡಿದ್ದಾರೆ. ಸೊ ಒಂಥರ ಧೈರ್ಯ ಬಂತು ಇವಾಗ ಅಲ್ದಾ. ಕಾರ್ ಪಾರ್ಕಿಂಗು ಮಾಡೋ ಅಲ್ಲೇನೆ ಈ ಥರ ಒಂದು ತಂಗುದಾಣ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಅಲ್ಲಿ ಲೇಡೀಸ್ ಮತ್ತು ಜೆಂಟ್ಸ್ ವಾಶ್ರೂಮ್ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಒಂದು ಪ್ಲೇಸ್ ನೋಡೋದಕ್ಕೆ. ತೆಂಗಿನ ಮರ ಮತ್ತು ತೋಟಗಳು ಎಲ್ಲ ತುಂಬ ಚೆನ್ನಾಗಿದೆ. ನೇಚರನ್ನು ಎಂಜಾಯ್ ಮಾಡೋರಿಗೆ ಖಂಡಿತವಾಗಿ ತುಂಬಾ ಖುಷಿ ಆಗತ್ತೆ ಅಂತ ಹೇಳ್ಬೋದು. ನನ್ನ ಬಲಗಡೆಗೆ ಆ ಕಡೆ ಏನು ಕಾಣಿಸ್ತಿದೆಯಲ್ಲ ಅದೆಲ್ಲ ಮಲ್ಬರಿ ಎಲೆಗಳು ಅಂತ ಅನ್ಸುತ್ತೆ. ಬಹುಶಃ ರೇಷ್ಮೆ ಹುಳುಗಳು ಸಾಕಾಣಿಕೆ ನಡೆಯುತ್ತೆ ಅಂತ ಅನ್ಸುತ್ತೆ ಇಲ್ಲಿ. ನಾವು ಕೂಡ ಎಂಜಾಯ್ ಮಾಡ್ತಾ ಇದ್ವಿ. ನಾನು ನನ್ನ ಮಗಳು ಹಿಂಗೆ ಸುಮ್ಮನೆ ಓಡಾಡ್ತಾ ಇದ್ದೀವಿ. ಸಂಜೆ ಹೊತ್ತಾಗಿದ್ರಿಂದ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸನ್ಸೆಟ್ ತುಂಬ ಚೆನ್ನಾಗಿರುತ್ತೆ ನೋಡಿ ಅಂತ ಅಲ್ಲೊಬ್ಬರು ಆರ್ಗನೈಸ್ ಮಾಡ್ತಾರಂತೆ. ಇಲ್ಲೆಲ್ಲ ಪ್ಯಾಕೇಜ್ ಥ್ರೂ ಬುಕ್ಕಿಂಗ್ ಮಾಡಿಕೊಂಡು ಬರೋರು ಇದ್ದಾರಂತೆ. ಮತ್ತು ಅವರೇ ನಮಗೆ ಹೇಳಿದರು ಬೋಟಿಂಗ್ ಕೂಡ ಇದೆ, ನೀವೆಲ್ಲ ಮಾಡಬಹುದು ಅಂತ ಹೇಳಿ. ಆದರೆ ಬೋಟಿಂಗ್ ಇಲ್ಲಿ ಮಾಡೋಕ್ಕೆ ನಮಗೂ ಇಂಟ್ರೆಸ್ಟ್ ಇತ್ತು. ಬಟ್ ಏನು ಅಂತಂದರೆ ನಮ್ಮ ಜೊತೆಗೆ ಇಲ್ಲಿ ಯಾರೂ ಬರೋದಿಲ್ಲ, ನಾವು ನಾವೇನೇ ಬೋಟನ್ನು ನಡೆಸ್ಕೊಂಡು ಹೋಗ್ಬೇಕಂತೆ. ಸೊ ನಮಗದು ಅಷ್ಟು ಮಗುನ ನಮ್ಮ ಮಗಳು ಜೊತೆಗಿದ್ಲಲ್ವ, ಹಾಗಾಗಿ ಅವಳನ್ನು ಕೂರಿಸ್ಕೊಂಡು ಮತ್ತೆ ಬೋಟಿಂಗು ಮಾಡಿಕೊಂಡು ಹೋಗೋದು ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸಿದ್ರಿಂದ ನಾವು ಬೋಟಿಂಗನ್ನು ಇಷ್ಟ ಇದ್ದರೂ ಕೂಡ ಅವಾಯ್ಡ್ ಮಾಡಿದ್ವಿ. ಮುಂದೆ ನಿಮಗೆ ಒಂದೆರಡು ಕ್ಲಿಪ್ಸಲ್ಲಿ ತೋರಿಸ್ತೀನಿ ಹೇಗೆ ಅಲ್ಲಿ ಇನ್ನೊಂದು ಕಪಲ್ ಕೂಡ ಬಂದಿದ್ದರು, ಅವರು ಇಬ್ಬರೇ ಆ ಒಂದು ಬೋಟಲ್ಲಿ ಹೋಗಿದ್ದಾರೆ. ನಮ್ಗೆ ಯಾಕೋ ಅಷ್ಟು ರಿಸ್ಕ್ ತಗೊಳ್ಳೋದು ಬೇಕಾಗಿಲ್ಲ, ಅದು ಕೂಡ ಮಗಳು ಇರೋದ್ರಿಂದ ಅವಳನ್ನು ಮೇಂಟೈನ್ ಮಾಡ್ಕೊಳ್ತಾ ನಾವು ಇಲ್ಲಿ ಬೋಟನ್ನು ಏನಂದರೆ ನಾವೇ ರೋ ಮಾಡಬೇಕಂತೆ, ಸೊ ಕಷ್ಟ ಅಂತ ಅನ್ನಿಸ್ತು. ಸೊ ಮೇಯ್ನ್ ಇಂಟೆನ್ಷನ್ನು ನಾವು ಹೋಗಿದ್ದು ಅದಕ್ಕೇನೆ ಆಗಿತ್ತು, ಬೋಟಿಂಗ್ ಇದೆ ಬೋಟಿಂಗ್ ಮಾಡಬೇಕು ಅಂತ ಹೇಳಿ. ಬಟ್ ಅದನ್ನು ಮಾಡೋಕ್ಕಾಗಲಿಲ್ಲ. ಬಟ್ ಏನು ಪರವಾಗಿಲ್ಲ, ಇಲ್ಲಿ ನೇಚರ್ ಅಂತೂ ಸಖತ್ತಾಗಿದೆ, ಫುಲ್ ಎಂಜಾಯ್ ಮಾಡಿದ್ವಿ. ಹಾಗೆ ನನ್ನ ಮಗಳು ಬೈನಾಕ್ಯುಲರ್ ಕೂಡ ತೊಗೊಂಡಿದ್ಲಲ್ವ, ಅದರಲ್ಲಿ ಒಂದಷ್ಟು ಪಕ್ಷಿ ವೀಕ್ಷಣೆ ಕೂಡ ಮಾಡ್ತಾ ಇದ್ವಿ. ಸೊ ಒಂದಷ್ಟು ಫೋಟೋಸ್ ತೆಕ್ಕೊಂಡು ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡೋ ಇಂಟ್ರೆಸ್ಟ್ ಇದ್ದರೆ ಎಲ್ಲ ಮಾಡ್ಕೊಂಡು ಬರೋಕ್ಕೆ ತುಂಬಾ ಚೆನ್ನಾಗಿರುವಂಥದ್ದು ಇದು. ನನ್ನ ಮಗಳು ಒಂದಷ್ಟು ಕಲ್ಲುಗಳನ್ನು ಆರಿಸ್ಕೊಂಡು ಬಂದಿದ್ಲು, ಅದನ್ನೆಲ್ಲ ಇಲ್ಲಿ ಕೆರೆಗೆ ಹಾಕ್ತಿದ್ದಾಳೆ. ಹಾಗೆ ನನ್ನ ಮಗಳು ನಮ್ಮಿಬ್ಬರದ್ದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ಲು, ಏನಾದರೂ ಮಾಡಿ ಮಾಡಿ ಅಂತ. ಸೊ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ನಾವು ಇದನ್ನು ಮಾಡಿದ್ವಿ. ಅದಾದಮೇಲೆ ನನ್ನ ಮಗಳು ಕೂಡ ನಂದು ವಿಡಿಯೋ ಮಾಡಿ ಅಂತ ಅವಳು ಕೂಡ ಮಾಡಿಸ್ಕೊಂಡ್ಲು.
ನಾ ಶಂಕ ಹಾಕ್ತಿದ್ದೀನಿ.
ಶಂಕನ ತೋರ್ಸು.
ಈ ತರ ಇದೆ.
ಓ.
ಅಲ್ಲಿ ಕೆರೆ ದಂಡೆಯಲ್ಲಿ ಒಂದಷ್ಟು ಶಂಖ ಅಂದರೆ ಬಸವನ ಹುಳುಗಳು ತುಂಬ ಇದೆ ಅನ್ಸುತ್ತೆ, ಒಂದಷ್ಟು ಶಂಖಗಳೆಲ್ಲ ಸಿಕ್ತು. ಅದನ್ನೆಲ್ಲ ಆರಿಸ್ಕೊಂಡು ಬಂದು ಮಗಳು ಮನೆಗೆ ತೊಗೊಂಡು ಬಂದು ಡೈಲಿ ಒಂದು ಎರಡು ಮೂರು ಶಂಖನ ಕಲರ್ ಮಾಡ್ತಾ ಇದ್ದಾಳೆ. ಅಷ್ಟು ಕಲರನ್ನು ಈಗ ಸದ್ಯಕ್ಕೆ ಆ ಶಂಖ ಬಳ್ಕೊಂಡು ರೆಡಿಯಾಗಿ ನಿಂತ್ಕೊಳ್ತಾ ಇದೆ. ನೋಡಿ, ಬೋಟಿಂಗ್ ಮಾಡ್ತಿದ್ದಾರೆ, ಕಾಣಿಸ್ತಿದೆ. ಸೊ ಇಲ್ಲಿ ಏನು ಅಂತಂದರೆ ಒಂದಷ್ಟು ಹೊತ್ತು ನೇಚರ್ ವಾಕ್ ಮಾಡ್ಬೋದು, ಹಾಗೆ ಸಂಜೆ ಹೊತ್ತು ಹೋದರೆ ಸನ್ಸೆಟ್ ನೋಡ್ಬೋದು. ಮತ್ತು ಬೋಟಿಂಗನ್ನು ನೀವು ರಿಸ್ಕ್ ತೊಗೊಂಡು ನೀವೇ ನೀವು ನೀವೇ ಮಾಡ್ತೀರಾ ಅಂತಂದರೆ ಅದನ್ನು ಕೂಡ ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಬೋಟಿಂಗು ಕೂಡ two fifty rupee per person ಅಂತ ಹೇಳಿದರು. ನಾವೇ ಬೋಟನ್ನು ಚಲಾಯಿಸ್ಕೊಂಡು ಹೋಗಬೇಕು, ಮತ್ತು ನಾವೇ ಟೂ ಫಿಫ್ಟಿ ರುಪೀಸನ್ನು ಕೊಡಬೇಕಂತೆ. ಮತ್ತು ನಿಮ್ಗೆ ಅಷ್ಟು ಧೈರ್ಯ ಇದ್ದರೆ ಮಾತ್ರ ನಾನಂತೂ ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ಯಾರೂ ಎಕ್ಸ್ಪರ್ಟ್ಸ್ ಇಲ್ಲ ಅಂತಂದರೆ ನನಗೇನೋ ಅದು ಅಷ್ಟು ಸೇಫು ಅನಿಸ್ಲೇ ಇಲ್ಲ, ನನಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ. ಅದರಲ್ಲೂ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೆ ಖಂಡಿತವಾಗಿ ಹೋಗಬೇಡಿ ಅಂತಲೇ ಹೇಳ್ತೀನಿ. ಸೊ ಅದು ಇದು ಒಂದಷ್ಟು ಮಾತಾಡಿಕೊಂಡು ಸೆಲ್ಫೀಸ್ ಎಲ್ಲ ತೆಕ್ಕೊಂಡು ವಾಪಸ್ಸು ಹೊರಟ್ವಿ.
ಇಲ್ಲೆಲ್ಲ ಒಂಥರ ಬಾಳೆಹಣ್ಣು ಇದ್ದಂಗೆ ಅನ್ಕೋ.
ಸಿಕ್ತಾ ಇಟ್ಕೊಂಡ್ಯಾ? ಸೊ ನಾವು ಎಂಜಾಯ್ ಮಾಡೋ ಅಷ್ಟೊತ್ತು ಮಾಡಿ ಕಡೆಗೆ ಫುಲ್ ಸನ್ಸೆಟ್ಟು ಅಲ್ಲೇ ನಿಂತ್ಕೊಂಡು ನೋಡೋಕ್ಕೆ ಹೋಗಿಲ್ಲ. ರಸ್ತೆ ತುಂಬ ನಮಗೆ ಈ ರೀತಿಯಾಗಿ ಬ್ಯೂಟಿಫುಲ್ ಆಗಿ ಸನ್ಸೆಟ್ಟು ಕಾಣ್ತಾನೆ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಕಣ್ ತುಂಬಿಕೊಂಡು ವಾಪಸ್ಸು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನನ್ನ ಇವತ್ತಿನ vlog. Vlog ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸರ್ವೇ ಜನ ಸುಖಿನೋ ಭವಂತು. ಮತ್ತೊಂದು ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. Thank you.